ಏನಂದ್ರೆ ಇವತ್ತು ಅಕ್ಷಯ ತೃತೀಯ ಕಣ್ರಿ. ಅಯ್ಯೋ, ಯಾಕ್ರಿ ಹಾಗೆ ನೋಡ್ತಾ ಇದ್ದೀರಾ? ಓ, ಚಿನ್ನ ಕೊಡ್ಸಿ ಅಂತ ಕೇಳ್ತೀನಿ ಅಂತನಾ? ಚಿಂತೆ ಮಾಡ್ಬೇಡ್ರಿ, ನಾನು ನಿಮ್ಮನ್ನ ಹಾಗೆಲ್ಲ ಏನು ಕೇಳೋದಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ.
ಯಾಕ್ರಿ ಕಣ್ಣೀರು?
ಹಾ? ಇದು ಕಣ್ಣೀರಲ್ವೇ, ಪನ್ನೀರು ಪನ್ನೀರು. ಚಿನ್ನದಂಥ ಹೆಂಡತಿ ಇರಲು ಕಣ್ಣೀರೇತಕೆ? ಚಿನ್ನದಂಥ ಹೆಂಡತಿ ಇರಲು ಕಣ್ಣೀರೇತಕೆ? ಮನಸ್ಸನ್ನು ಅರಿತು ನಡೆಯುತ್ತಲಿರಲು ಚಿಂತೆಯ ಮಾತೇಕೆ? ನೀನಗುತ್ತಿರಲು ನಮ್ಮಿ ಮನೆಗೆ ಆ ಸ್ವರ್ಗವೇ ಜಾರಿದಂತೆ.
More, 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 more.